ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ದೇವಾಲಯ ನಿರ್ಮಾಣ ಮಾಡುವುದು ಅಷ್ಟೊಂದು ಸುಲಭವಲ್ಲ. ಅದು ದೇವರ ಆಶೀರ್ವಾದ ಪಡೆದವರಿಂದ ಮಾತ್ರ ಸಾಧ್ಯ. ಕೆಲವು ರಾಶಿಯವರಿಗೆ ಅಂತಹ ಒಂದು ಶಕ್ತಿ ಇರುತ್ತದೆ. ದೇವಸ್ಥಾನ ಕಟ್ಟಲು ಸಾಧ್ಯವಾಗುವುದು ಪುಣ್ಯ ಮಾಡಿದವರಿಗೆ ಮಾತ್ರ. ದೇವಸ್ಥಾನ ಕಟ್ಟುವುದಕ್ಕೂ ಯೋಗವಿರಬೇಕು. ಎಲ್ಲರಿಗೂ ದೇವಸ್ಥಾನವನ್ನು ಕಟ್ಟಲು ಸಾಧ್ಯವಿಲ್ಲ. ಈ ಕೆಲಸಕ್ಕೆ ದೇವರ ಒಪ್ಪಿಗೆ ಕೂಡ ತುಂಬಾ ಮುಖ್ಯ. ಅದೇ ರೀತಿ ಶಿವನ ದೇವಾಲಯ ನಿರ್ಮಾಣ ಮಾಡಬೇಕೆಂದು ಆಸೆ ಎಲ್ಲ ಶಿವಭಕ್ತರಿಗೆ ಇರಬಹುದು. ಆದರೆ ಅದನ್ನು ಶಿವನು ಎಲ್ಲ ಭಕ್ತರಿಗೆ ನೀಡುವುದಿಲ್ಲ. ಕೆಲವು ರಾಶಿಯವರಿಗೆ ಮಾತ್ರ ಶಿವನ ದೇವಾಲಯ ನಿರ್ಮಿಸುವ ಅವಕಾಶವಿರುತ್ತದೆ. ಹಾಗಾದರೆ ಶಿವನ ದೇವಾಲಯ ನಿರ್ಮಿಸಲು ಅವಕಾಶವಿರುವ ರಾಶಿ ಯಾವುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಹಲವಾರು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ವೃಷಭ ರಾಶಿ ಶಿವನ ವಾಹನವಾದ ನಂದಿಯನ್ನು ಹೋಲುತ್ತದೆ. ಶಿವನ ನೆಚ್ಚಿನ ರಾಶಿ ಮಾತ್ರವಲ್ಲ, ಶ್ರೀಕೃಷ್ಣನ ಮೆಚ್ಚಿನ ರಾಶಿಯೂ ಆಗಿದೆ. ಏಕೆಂದರೆ ಶ್ರೀಕೃಷ್ಣನಿಗೂ ಗೋವುಗಳೆಂದರೆ ತುಂಬಾ ಪ್ರೀತಿ. ವೃಷಭ ರಾಶಿಯಲ್ಲಿ ಜನಿಸಿದವರು ಹೆಚ್ಚಾಗಿ ಶಿವನ ಮೇಲೆ ಅಪಾರ ನಂಬಿಕೆ, ಪ್ರೀತಿಯನ್ನು ಇಟ್ಟುಕೊಂಡಿರ್ತಾರೆ. ಅವರು ಶಿವನನ್ನು ಪೂಜಿಸುವಾಗ ಸಂಪೂರ್ಣ ಭಕ್ತಿಯಿಂದ ಸ್ಥಿರವಾದ ರೀತಿಯಲ್ಲಿ ಪೂಜೆ ಮಾಡ್ತಾರೆ. ಶಿವನ ಭಕ್ತರಾದ ವೃಷಭ ರಾಶಿಯವರು ಶಿವ ದೇವಾಲಯವನ್ನು ನಿರ್ಮಿಸುವ ಕರ್ತವ್ಯವಿರುತ್ತದೆ. ಸ್ನೇಹಿತರೆ, ಶಿವನು ಎಲ್ಲ ರಾಶಿಯವರ ಮೇಲೆ ತನ್ನ ರಕ್ಷಣೆಯನ್ನು ಇಟ್ಟುಕೊಂಡಿರ್ತಾನೆ. ಆದರೆ ಕಟಕ ರಾಶಿಯವರ ಮೇಲೆ ಶಿವನ ರಕ್ಷಣೆ ಸ್ವಲ್ಪ ಹೆಚ್ಚಾಗಿ ಇರಬಹುದು. ಕಟಕ ರಾಶಿಯಲ್ಲಿ ಹುಟ್ಟಿದವರು ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿರ್ತಾರೆ. ಅದರಲ್ಲೂ ಶಿವಲಿಂಗ ರೂಪದೊಂದಿಗೆ ಅವರು ತುಂಬಾ ಅವಿನಾಭಾವ ಸಂಬಂಧವನ್ನು ಹೊಂದಿರ್ತಾರೆ. ಶಿವನ ಲಿಂಗ ರೂಪವನ್ನು ಹೆಚ್ಚಾಗಿ ನಂಬುವ, ಪೂಜಿಸುವ ಶಿವಭಕ್ತರಿಗೆ ಪವಿತ್ರ ಸ್ಥಳಗಳನ್ನು ನಿರ್ಮಿಸುವ, ಅದನ್ನು ರಕ್ಷಣೆ ಮಾಡುವ ಹಕ್ಕಿದೆ. ಶಿವ ದೇವಸ್ಥಾನಗಳನ್ನು ನಿರ್ಮಿಸುವ ಸಾಮರ್ಥ್ಯ ಕೂಡ ಕಟಕ ರಾಶಿಯವರಿಗೆ ಇದೆ. ಸ್ನೇಹಿತರೆ, ಸಿಂಹರಾಶಿಯವರು ಅಗ್ನಿಯನ್ನು ಪ್ರತಿನಿಧಿಸುತ್ತಾರೆ. ಶಿವನು ಲೀನವಾಗಿರುವ ಪಂಚಭೂತಗಳಲ್ಲಿ ಅಗ್ನಿಯೂ ಕೂಡ ಒಂದು. ಅವರು ಅಗ್ನಿಯಂತೆ ಸೂಕ್ಷ್ಮವಾಗಿ ತಮ್ಮ ಕಾರ್ಯಗಳನ್ನು ಮಾಡಿ ಮುಗಿಸ್ತಾರೆ. ಸಿಂಹರಾಶಿಯವರು ಸೂರ್ಯನಷ್ಟೇ ಚೈತನ್ಯವನ್ನು ಹೊಂದಿದವರು. ಅವರು ತಮ್ಮ ಹಿಂದಿನ ಜನ್ಮದಲ್ಲಿ ಋಷಿಗಳಾಗಿಯೋ, ಅದ್ಭುತ ದೇವಾಲಯಗಳ ನಿರ್ಮಿಸುವವರಾಗಿಯೋ, ಶಿವಯೋಗಿಗಳಾಗಿಯೋ ಜನಿಸಿದವರಾಗಿರ್ತಾರೆ. ಅವರು ಹಿಂದಿನ ಜನ್ಮದಲ್ಲಿ ಹೊಂದಿದ್ದ ಕೆಲವೊಂದು ಗುಣಗಳನ್ನು ಅವರು ಈ ಜನ್ಮದಲ್ಲೂ ಅವರಲ್ಲಿ ಗುರುತಿಸಬಹುದು. ಸಿಂಹರಾಶಿಯವರು ಈ ಜನ್ಮದಲ್ಲಿ ಅವರೇ ಸ್ವತಃ ನಿಂತು ದೇವಾಲಯವನ್ನು ನಿರ್ಮಿಸುವುದಿಲ್ಲ.
ಬದಲಾಗಿ ಅವರು ಹಣಕಾಸಿನ ಸಹಾಯವನ್ನು ಮಾಡುವ ಮೂಲಕ ಶಿವ ದೇವಾಲಯದ ನಿರ್ಮಾಣ ಕಾರ್ಯಕ್ಕೆ ಪರೋಕ್ಷವಾಗಿ ಕಾರಣೀಭೂತರಾಗುತ್ತಾರೆ. ಸ್ನೇಹಿತರೆ, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿದವರಿಗೆ ತಪಸ್ಸು ಮಾಡುವ ಆಸಕ್ತಿ ತುಂಬಾನೇ ಹೆಚ್ಚಾಗಿರುತ್ತದೆ. ಇವರು ಆಧ್ಯಾತ್ಮಿಕತೆಯತ್ತ ಯಾವಾಗಲೂ ಆಕರ್ಷಿತರಾಗಿರ್ತಾರೆ. ಧರ್ಮ, ದೇವರು, ಭಕ್ತಿ ಎಂದರೆ ಅವರಿಗೆ ಹೆಚ್ಚು ಆಸಕ್ತಿ ಇರುತ್ತದೆ. ಅಗಾಧವಾದ ಆಧ್ಯಾತ್ಮಿಕ ಸಂಬಂಧವನ್ನು ಹೊಂದಿರುವ ಇವರು ದೇವಾಲಯ ನಿರ್ಮಾಣ ಕಾರ್ಯದಲ್ಲಿ ಪದೇ ಪದೇ ಕೈ ಜೋಡಿಸ್ತಾ ಇರ್ತಾರೆ. ಒಂದು ವೇಳೆ ನೀವು ವೃಶ್ಚಿಕ ರಾಶಿಯಲ್ಲಿ ಜನಿಸಿದವರಾಗಿದ್ದರೆ, ನಿಮಗೂ ದೇವಾಲಯವನ್ನು ನಿರ್ಮಿಸುವ ಆಸೆ ಇದ್ದರೆ ಅದನ್ನು ನಿರ್ಲಕ್ಷಿಸುವ ಬದಲು ಆ ದೇವಾಲಯ ನಿರ್ಮಾಣಕ್ಕೆ ಮುಂದಾಗಬಹುದು. ಸ್ನೇಹಿತರೆ, ಮಕರ ರಾಶಿಯವರು ಅನೇಕ ತಲೆಮಾರುಗಳಿಂದ ದೇವಸ್ಥಾನಗಳನ್ನು ನಿರ್ಮಿಸಿ ಅದನ್ನು ನಿರ್ವಹಿಸುವ ಹೊಣೆಯನ್ನು ಹೊತ್ತುಕೊಂಡಿರ್ತಾರೆ. ಅದರಲ್ಲೂ ಈ ರಾಶಿಯವರು ಅಳಿವಿನಂಚಿನಲ್ಲಿರುವ ಶಿವ ದೇವಾಲಯಗಳನ್ನು ಮತ್ತೆ ಪುನರ್ ನಿರ್ಮಿಸುವುದು, ಹಳೆ ದೇವಾಲಯಗಳೇ ಹೊಸ ಕಳೆಯನ್ನು ನೀಡುವುದು, ಇನ್ನೂ ಬೇರೆ ಬೇರೆ ಶಿವ ದೇವಾಲಯಗಳನ್ನು ನಿರ್ಮಿಸಲು ಅವರು ಬಯಸುತ್ತಾರೆ. ಅವರ ಮನಸ್ಸಿನಲ್ಲಿ ತಾವು ಸಾಕಷ್ಟು ಹಣವನ್ನು ಗಳಿಸಿದ್ದೇವೆ ಎಂದೆನಿಸಿದಾಗ ದೇವಾಲಯಗಳನ್ನು ನಿರ್ಮಿಸುವಂತಹ ಪುಣ್ಯ ಕೆಲಸಕ್ಕೆ ಇವರು ಮುಂದಾಗುತ್ತಾರೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ.